ಸಹಚಾರಿ ಪ್ರಸ್ತುತಪಡಿಸುತ್ತಿರುವ ಈ ನೃತ್ಯ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಸಂವಾದ ಬದುಕು ಬೆಂಗಳೂರು ಇವರು ನೀಡುತ್ತಿರುವ ಸಂತಿ ಫೆಲೋಶಿಪ್ನ ಭಾಗವಾಗಿ ರೂಪುಗೊಂಡಿರುವ ಈ ಕಾರ್ಯಕ್ರಮದ ಮೂಲ ಆಶಯ ಭಾರತ ಸಂವಿಧಾನದ ಪ್ರಸ್ತಾವನೆಯಲ್ಲಿರುವ ಧರ್ಮ ನಿರಪೇಕ್ಷತೆ ಮತ್ತು ಬಂಧುತ್ವಗಳಾಗಿವೆ. ಬೆಂಗಳೂರಿನ ಆರು ಭರತನಾಟ್ಯ ಕಲಾವಿದೆಯರು ವಿವಿಧ ಆಪ್ತ ಆವರಣಗಳಲ್ಲಿ ನೃತ್ಯ ಪ್ರದರ್ಶನಗಳನ್ನು ನೀಡುತ್ತಿದ್ದಾರೆ. ಸಹಚಾರಿಯ ಮೊದಲ ಹೆಜ್ಜೆಗೆ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಕಾರ ಮತ್ತು ಮಾರ್ಗದರ್ಶನ ನೀಡಿರುವ ಎಲ್ಲರಿಗೂ ಕೃತಜ್ಞತೆಗಳನ್ನು ತಿಳಿಸುತ್ತಾ ನಮ್ಮ ನೃತ್ಯ ಕಾರ್ಯಕ್ರಮವನ್ನು ಈಗ ಆರಂಭಿಸುತ್ತೇವೆ. ನಾಂದಿ ಗೀತೆ. ನಮ್ಮ ದೇಶದ ಪ್ರತಿಯೊಬ್ಬರಿಗೂ ಸಂವಿಧಾನದ ಪ್ರಸ್ತಾವನೆಯಲ್ಲಿ ತಿಳಿಸಿರುವ ಎಲ್ಲಾ ರೀತಿಯ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ವ್ಯಕ್ತಿ ಗೌರವ ದೊರೆತು ನಮ್ಮ ದೇಶವು ಒಂದು ಸಶಕ್ತ ಗಣತಂತ್ರವಾಗಿ ಬೆಳೆಯಲಿ ಎಂಬ ಆಶಯದೊಂದಿಗೆ ಕಾರ್ಯಕ್ರಮವನ್ನು ಆರಂಭಿಸುತ್ತಿದ್ದೇವೆ. ರಾಗ ಸಿಂಧು ಭೈರವಿ, ಸಂಗೀತ ಸಂಯೋಜನೆ ಕಾರ್ತಿಕ್ ಹೆಬ್ಬಾರ್, ಲಯ ಸಂಯೋಜನೆ ಕರ್ಣ ಪಿ ಆತ್ರೇಯ. ಇದರ ನಂತರ ಭರತನಾಟ್ಯದ ಸಾಂಪ್ರದಾಯಿಕ ಪ್ರಾರ್ಥನಾ ನೃತ್ಯವಾದ ಅಲರಿಪುವನ್ನು ಪ್ರಸ್ತುತಪಡಿಸಲಾಗುತ್ತದೆ. ಈ ಅಲರಿಪು ತಿಶ್ರ ಜಾತಿಯಲ್ಲಿದ್ದು ನೃತ್ಯ ಪ್ರಧಾನವಾಗಿದೆ.
ಭಾರತದ ಪ್ರಜೆಗಳಾದ ನಾವು ಭಾರತವನ್ನೊಂದು ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣತಂತ್ರವಾಗಿ ವಿಧಿಯುಕ್ತವಾಗಿ ಸ್ಥಾಪಿಸಿ.
ಅದರ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ, ಅವಕಾಶ, ಸಮಾನತೆ ದೊರೆಯುವಂತೆ ಮಾಡಲು, ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು, ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಬಂಧುತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ರಚನಾ ಸಭೆಯಲ್ಲಿ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ನಮಗೆ ನಾವೇ ಅರ್ಪಿಸಿಕೊಂಡಿಹೆವು. ಅರ್ಪಿಸಿಕೊಂಡಿಹೆವು.
ತಳಂಕು ತಕ್ಕ ತಿಂಗಿಣ್ಣ ತೋಂ ತ ತೈ ತೈಯುಂ ತ ತಾಂ ಕಿಟ್ಟ ತಕ ತ ತೈ ತೈಯುಂ ತ ತಾಂ ಕಿಟ್ಟತಕ್ಕ ತಾಂ ತ ತಾಂ ಕಿಟ್ಟತಕ್ಕ ತೈ ತ ತೈ ಕಿಟ್ಟತಕ್ಕ ತಾಂ ತ ತಾಂ ಕಿಟ್ಟತಕ್ಕ ತೈ ತ ತೈ ಕಿಟ್ಟತಕ್ಕ ತಾಂ ತಾಂ ತೈ ತ ತೈ ತಾಂ ತ ತಾಂ ತೈ ತ ತೈ ತಾಂ ತ ತಾಂ ತೈ ತ ತೈ ತಾಂ ತಾಂ ತೈ ತ ತೈ ತಾಂ ತ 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 ತೈ ತ ತೈ ತಾ ತ ತಾಂ ಕಿಟ್ಟತಕ್ಕ ತೈ ತ ತೈ ಕಿಟ್ಟತಕ್ಕ ತಾಂ ತ ತಾಂ ಕಿಟ್ಟತಕ್ಕ ತೈ ತ ತೈ ಕಿಟ್ಟತಕ್ಕ ತಾ ತ ತಾಂ ತೈ ತ ತೈ ತಾಂ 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 ತ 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 ತಾಂ ಕಿಟ್ಟತಕ್ಕ ತೈ ತ ತೈ ಕಿಟ್ಟತಕ್ಕ ತಾಂ ತ ತಾಂ ಕಿಟ್ಟತಕ್ಕ ತೈ ತ ತೈ ಕಿಟ್ಟತಕ್ಕ ತಾಂ ತ ತಾಂ ತೈ ತ ತೈ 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 ತಾಂ ತ ತೈ ತ ತೈ ತಾಂ ತ ತೈ ತ ತೈ ತ ತೈ ತ ತೈ ತಾಂ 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 ತ ತೈ ತ ತೈ ತಾ ಜಂ ತ ಜಂ ತ ತ ತೈ ತ ತ ತ ತ ತ.
ತ ತ್ರಿಗುಟಕ ಧೃಕ್ತಕ ಧೃಕ್ತಕ ಧೃಗುಟಕ ಧೃಕ್ತಕ ಧೃಕ್ತಕ ಧೃಗುಟಕ ಧೃಕ್ತಕ ಧೃಕ್ತಕ ಧಡ ತಕ್ಕ ಧಿಂ ತೋ ತ ತೈ ತೈ ಧಿಂ ತ ತ ಕಿಟ ತಕ ತ.
ಜನರ ಜೀವನಾಡಿ Jana Madhyama. ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ಪ್ರೋತ್ಸಾಹಿಸಿ.